ಇದು ನಮ್ಮದೇ ರಾಷ್ಟ್ರ ನಾವು ಸುಭದ್ರರಾಗಿದ್ದೇವೆ ಸುರಕ್ಷಿತ ಸುರಕ್ಷಿತರಾಗಿದ್ದೇವೆ ಅಂತ ಭಾವಿಸಿಕೊಂಡಿದ್ದೇವೆ ಆದರೆ ಏನಾಗ್ತಾ ಇದೆ ಇವತ್ತಿನ ಕಾಲದಲ್ಲಿ ಬಹುಮತ ಯಾರಿಗಿದೆ ಅವರದ್ದು ಬಲ ನಾವು ನಮ್ಮವರನ್ನು ಕಳ್ಕೋತಾ ಇದ್ದೇವೆ ಎಚ್ಚರ ತಪ್ಪಿದ್ದರಿಂದಾಗಿ ಇದರ ಮತೀಯರು ಈ ದೇಶವನ್ನು ಕಬಳಿಸ್ಕೊಳ್ಬೇಕು ಅನ್ನೋ ನೆಲೆಯಲ್ಲಿ ವ್ಯವಸ್ಥಿತವಾಗಿರತಕ್ಕಂತಹ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ ಮಿಷನ್ ಅಂತ ಹೇಳ್ತಾರಲ್ಲ ಮಿಷನ್ ಯೋಜನಾಬದ್ಧವಾದ ಕಾರ್ಯವನ್ನು ಮಾಡ್ತಾ ನಮ್ಮ ಮಂದಿಯನ್ನೆಲ್ಲ ಆಕ್ರಮಿಸ್ಕೊಳ್ತಾ ಅವರು ಬಲಿಷ್ಠರಾಗ್ತಾ ಇದ್ದಾರೆ ನಾವಿನ್ನೂ ಜಾಗೃತರಾಗಿಲ್ಲ ನಾವು ಜಾಗೃತರಾಗಬೇಕು ನಮ್ಮತನವನ್ನು ಉಳಿಸಿಕೊಳ್ಳುವ ನೆಲೆಯಲ್ಲಿ ನಮ್ಮತನವನ್ನು ಗೌರವಿಸುವಂತಹ ಸರಕಾರವನ್ನು ನಾವು ರೂಪಿಸಬೇಕು ಏನಾಗ್ತಾ ಇದೆ ಇವತ್ತು ಚುನಾವಣೆಯ ಸಂದರ್ಭದಲ್ಲಿ ನಾವೆಲ್ಲ ಬೇರೆ ಬೇರೆ ಇತರ ಸಂದರ್ಭದಲ್ಲಿ ನಾವೆಲ್ಲ ಹೀಗೆ ಕೂತು ಒಂದಾಗಿ ಕುಳಿತು ಏನೋ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳಿಕೊಂಡು ಯೋಜನೆಯನ್ನು ಹಾಕೋತಾ ಇದ್ದೇವೆ ಚುನಾವಣೆಗಳು ಬಂದಾಗ ಮಾತ್ರ ನಾವು ಬೇರೆ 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 ಆಗಿಬಿಡ್ತೀವಿ ಇದರಿಂದಾಗಿ ಚುನಾವಣೆ ಸಂದರ್ಭದಲ್ಲಿ ನಾವು ಇಟ್ಟುಕೊಂಡಿಲ್ಲ ಅಂತಂದರೆ ನಾವೆಲ್ಲ ಛುದ್ರರಾಗ್ತಾ ಇದ್ದೇವೆ ಹಿಂದೂ ಮತವನ್ನು ಗೌರವಿಸುವ ಹಿಂದೂಗಳ ಭಾವನೆಯನ್ನು ಗೌರವಿಸುವ ಸರ್ಕಾರವನ್ನು ನಾವು ತರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾವುದೋ ಆಸೆ ಆಮಿಷಗಳಿಗೆ ನಾವು ಬಲಿಯಾಗಿ ನಮ್ಮನ್ನು ಹಿಂದೂ ಧರ್ಮವನ್ನು ವಿಧ್ವಂಸಗೊಳಿಸ್ತೇವೆ ಅಂತ ಸಂಕಲ್ಪ ಮಾಡಿ ಹೊರಟಿರತಕ್ಕಂತಹ ಪಕ್ಷಗಳನ್ನು ಸರ್ಕಾರದಲ್ಲಿ ತಂದು ನಿಲ್ಲಿಸ್ತಾ ಇದ್ದೇವೆ ಇವಾಗ ನಾವು ಏನು ಕೆಲಸ ಮಾಡಿದರೂ ಕೂಡ ಚುನಾವಣೆ ಸಂದರ್ಭದಲ್ಲಿ ನಾವು ಒಗ್ಗಟ್ಟಾಗಿ ಇಲ್ಲ ಅಂತಂದರೆ ನಮ್ಮ ಎಲ್ಲ ಶ್ರಮವು ಕೂಡ ಬರಿದೇ ಬೀದಿಯ ಗೋಳಾಗತ್ತಷ್ಟೇ ಹಾಗಾಗದಂತೆ ನಾವೆಲ್ಲ ಎಚ್ಚರಿಕೆ ವಹಿಸಿಕೊಳ್ಳೋಣ ಇನ್ನೊಂದು ಒಂದು ಮಾತನ್ನಂದರು ಇತರ ಮತೀಯರಲ್ಲಿ ತಮ್ಮ ಮಕ್ಕಳಿಗೆಲ್ಲರೂ ಕೂಡ ನಮ್ಮ ಮತಾಂಧ್ರ ಏನು ಧರ್ಮಾಂಧ್ರ ಏನು ಅದರ ಬಗ್ಗೆ ವಿಶೇಷವಾದ ಶಿಕ್ಷಣ ಕೊಡ್ತಾರೆ ನಮ್ಮಲ್ಲಿ ಕೊಡುವ ವ್ಯವಸ್ಥೆ ಇಲ್ಲ ತಾಯಿ ಮಕ್ಕಳಿಗೆ ಕೊಡಬೇಕು ಅಲ್ಲಿಂದ ಮತ್ತೆ ಪುನಃ ಮಕ್ಕಳಲ್ಲಿ ಬರಬೇಕು ನಮ್ಮಲ್ಲಿ ನಮ್ಮ ಆಚರಣೆಗಳು ಮನೆ ಮನೆಯಲ್ಲಿ ಯಾವುದೋ ಒಂದು ಕೇಂದ್ರದಲ್ಲಿ ಅಲ್ಲ ಯಾವುದೋ ಒಂದು ಒಂದು ಮಸೀದಿಯಲ್ಲೋ ಮಾತ್ರ ಅಲ್ಲ ನಮ್ಮ ನಮ್ಮ ಮನೆಯಲ್ಲಿ ನಮಗೆ ನಮ್ಮ ನಮ್ಮ ಮನೆಯೇ ದೇವಾಲಯ ನಮಗೆ ನಮ್ಮ ನಮ್ಮ ಮನೆಯೇ ಶ್ರದ್ಧಾ ಕೇಂದ್ರ ನಮ್ಮ ನಮ್ಮ ಮನೆಯೇ ನಮಗೆ ಮನೆಯ ಮೊದಲ ಪಾಠಶಾಲೆ ಜನನೇ ತಾನೇ ಮೊದಲ ಗುರುವು ಒಂದು ತಂದೆ ಮಕ್ಕಳಿಗೆ ತಾಯಿ ಮಕ್ಕಳಿಗೆ ಕೊಡುವ ವ್ಯವಸ್ಥೆಯನ್ನು ಮಾಡಿದ್ದಲ್ಲಿ ಇಂತಹದೆಲ್ಲ ಕಡಿಮೆ ಸಾಧ್ಯ ಆ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಿರೋಣ